Yediyurappa ನಿಮ್ ಮನೆಗೆ ಭೇಟಿ ಕೊಡ್ತಾರೆ ಎಂಬ ಮಾತು ಕೂಡ ಬರ್ತಾ ಇದೆ.
ನಂಗೆ ಗೊತ್ತಿಲ್ಲ, ನಂಗೆ ಇವತ್ತಿನ ತನಕ ಹೇಳಿಲ್ಲ.
ಅಲ್ಲ, ಅವ್ರು ಬಂದ್ರು ಮಾತುಕತೆಗೆ ನೀವು ಸಿದ್ಧ ಇದ್ದೀರಾ?
ಅಲ್ಲರೇ, ಅಮಿತ್ ಶಾ ಹತ್ರ ಬಂದ್ಮೇಲೆ ಇನ್ನೇಗೆ Yediyurappa ದಾಗ ಹೋಗ್ಲಿ? ರಂಗಂತ ಹೋಗಿ ಬಂದ್ಮೇಲೆ ಸಿಂಗಂತ ಕೆಲಸ ಏನು?
ಅಲ್ಲ, ಅವ್ರು ಅಲ್ಲ, ನಿಮ್ ಮನೆಗೆ ಬರ್ತಾರೆ ಬಂದ್ರೆ.
ಕೇಳಪ್ಪ, ರಂಗಂತಾಗೆ ಹೋಗಿ ಬಂದ್ಮೇಲೆ ಸಿಂಗಂತ ಕೆಲಸ ಏನು? ಹಾ, ಮತ್ತದೇ ಹೇಳ್ತೀಯಲ್ಲ, ನಮ್ಮನೆ ಬರ್ಲಿ.
ಅಲ್ಲ, ಅವ್ರು ನಿಮ್ ಮನೆಗೆ ಬಂದ್ರೆ.
ಯಾಕೆ 10 ವರ್ಷ ನನ್ನ ಮನೆ ಗೊತ್ತಿರ್ಲಿಲ್ಲ ಅವ್ರಿಗೆ? ಮಗ ಸೋಲ್ತೀನಿ ಅಂತ ಗೊತ್ತಾಗಿದ್ರೆ ನನ್ನ ಮನೆ ನೆನಪಾಯ್ತಾ? ಇಡೀ Shivamogga ನಗರದ ಕಾರ್ಯಕರ್ತರ ಮನೆಗೆ MP ಯಾವತ್ತು ಹೋಗಿದ್ದಾರೆ? ಇವತ್ತು ಕಾರ್ಯಕರ್ತರ ಬಗ್ಗೆ ಎಷ್ಟು ಗೌರವ, ಅದು ನನಗೆ ಆನಂದ. ನಾನು ಚುನಾವಣೆ ನಿಂತಿದ್ದೀನಲ್ಲ, ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಗೌರವ ಜಾಸ್ತಿ ಆಗಿದೆ. MP ಮನೆಗಳಿಗೆ ಹೋಗ್ತಿದ್ದಾರೆ, MLA ಮನೆಗಳಿಗೆ ಹೋಗ್ತಿದ್ದಾರೆ, ಜಿಲ್ಲಾಧ್ಯಕ್ಷರ ಮನೆಗಳಿಗೆ ಹೋಗ್ತಿದ್ದಾರೆ, MLCಗಳ ಮನೆಗೆ ಹೋಗ್ತಿದ್ದಾರೆ. ಸಂತೋಷ ಇದು, ಬಹಳ ಆನಂದ ನನಗೆ. ನಮ್ಮ ಸಂಘ, ನಮ್ಮ ಪಕ್ಷದ BJP ಪಕ್ಷದ ಕಾರ್ಯಕರ್ತರಿಗೆ ಇಷ್ಟು ಗೌರವ ಸಿಗ್ತಿದೆಯಲ್ಲ, ನನ್ನ ಆನಂದ. ನಮ್ಮ MLAಗಳು, ನಮ್ಮ ಕಾರ್ಪೊರೇಟರ್ಗಳು, ಮೇಯರ್ಗಳು, ಉಪಮೇಯರ್ಗಳು ಯಾವಾಗ ಇವ್ರಿಗೆ ಗೌರವ ಇತ್ತು? ನೀವು ಬರ್ರಿ, ನಿಮಗೆ ನಾಳೆ ಕಾರ್ಪೊರೇಷನ್ ಸೀಟ್ ಬೇಕೋ ಬೇಡ ನಿಮಗೆ? ಒಂದು ಕಾರ್ಪೊರೇಷನ್ ಸೀಟಿಗೆ 4-4 ಜನಕ್ಕೆ ಆಶ್ವಾಸನೆ. ನಂಬ್ತಾರೆ ಪಾಪ ಅವರು. ರಾಜಕಾರಣದಲ್ಲಿರೋ ನಂಬಾರ್ದು ಅಂತ ಹೇಳಿಲ್ಲ, ನನಗೇ ಆಶ್ವಾಸನೆ ಕೊಟ್ಟಿರ್ಬೇಕಾದ್ರೆ ನನಗೇ ಆ ಕಾರ್ಪೊರೇಷನ್ ಸೀಟು ಅಂತ ಅನ್ಕೋತಾರೆ ಅವರು. ಎಷ್ಟು ಜನ ಮೋಸ ಹೋಗಿದ್ದಾರೆ ರಾಜ್ಯದಲ್ಲಿ MLC ಮಾಡ್ತೀವಿ ಅಂತ Yediyurappa ನವ್ರು ಎಷ್ಟು ಜನ ಕೇಳಿಲ್ಲ? ಅವ್ರು ಎಷ್ಟು ಜನ ಮೋಸ ಹೋಗಿಲ್ಲ? ನಿನ್ಗೆ MLA ಮಾಡ್ತೀನಿ ಅಂತ ಎಷ್ಟು ಜನ ಕೇಳಿಲ್ಲ? MP ಮಾಡ್ತೀನಿ ಅಂತ ಎಷ್ಟು ಜನ ಕೇಳಿಲ್ಲ? ಯಾಕೆ ಮೋಸ ಮಾಡಬೇಕು? ನನಗೇ ಹೇಳಿದ್ರಲ್ಲ, ನಿಂಗೆ ಟಿಕೆಟು ಕೊಡಿಸ್ತೇನೆ, ಜಿಲ್ಲೆನಲ್ಲಿ ಓಡಾಟವನ್ನು ಮಾಡಿ ಗೆಲ್ಲಿಸ್ತೀನಿ ಅಂತ. ಇದಕ್ಕಿಂತ ಮೋಸ ಬೇಕಾ? ಅದಕ್ಕೆ ನಾನು ಹೇಳ್ತಿರೋದು, Yediyurappa ನಂಬಿಕೆಗೆ ಅರ್ಹ ವ್ಯಕ್ತಿ ಅಲ್ಲ, ಮೋಸಗಾರ. ಇಷ್ಟು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ನೀವು ಅನ್ಕೊಂಡಂಗೆ ಒಂದಿಷ್ಟು ಬದಲಾವಣೆ ಶುರುವಾಗಿದೆ.
ಸರ್, ನಿನ್ನೆ ಅಮಿತ್ ಶಾ ಬಂದಂತ ಸರ್, ನಿನ್ನೆ ರಾಜ್ಯಕ್ಕೆ ಅಮಿತ್ ಶಾ ಬಂದಿದ್ರಲ್ಲ, ಅವ್ರು ಸಾಕಷ್ಟು ಅಂದ್ರೆ ಗೊಂದಲಗಳು ಸಾಕಷ್ಟು.
ಹಾ.